ಆತ್ಮೀಯ ರೈತ ಬಾಂಧವರೇ, ಇದೇ ನವೆಂಬರ್ 13, 14, 15 ಮತ್ತು 16ರಂದು ಬೆಂಗಳೂರಿನ GKVK ಕ್ಯಾಂಪಸ್ಸಲ್ಲಿ ನಡೀತಕ್ಕಂಥ ಏನು ಕೃಷಿ ಮೇಳದ ಅಂಗವಾಗಿ ಕೃಷಿ ಮೇಳದಕ್ಕೆ ಯಾವ ರೀತಿ ತಯಾರು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ ವೀಕ್ಷಕರೇ. ನೀವು ಬೆಂಗಳೂರಿಂದ ಏನು ಹೆಬ್ಬಾಳ ಮಾರ್ಗವಾಗಿ GKVK ಕ್ಯಾಂಪಸ್ನ ನೀವು ತಲುಪ್ಬೋದು. ಕೃಷಿ ಮೇಳ ನಡೆಯುವಂಥ ಸಮಯದಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಏನು ಸಾರಿಗೆ ಇರುತ್ತೆ, ಅಂದರೆ ಕಾಲೇಜು ವಾಹನಗಳು ಏನಿರುತ್ತೆ, ಅದರಿಂದ ನಿಮಗೆ ವಾಹನ ವ್ಯವಸ್ಥೆಯನ್ನು ಮೇನ್ ಗೇಟಿಂದ ಮಾಡಿರ್ತಾರೆ ರೈತ ಬಾಂಧವರೇ. ನೀವಿಲ್ಲಿ ನೋಡ್ತಾ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಹಾಗೆ ವಿವಿಧ ಯಂತ್ರೋಪಕರಣಗಳ ಒಂದು ಏನು ಔಟ್ಲೆಟ್ ಇದೆ, ಎಲ್ಲವೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ನವೆಂಬರ್ 13ರಿಂದ ಶುರುವಾಗುವಂತಹ 4 ದಿನಗಳ ಕಾಲ ನಡೆಯುವಂಥ ಈ ಒಂದು ರೈತರ ಜಾತ್ರೆ ಅಂತಲೇ ಹೇಳ್ಬೋದು. ಬೆಂಗಳೂರು ನಗರದ GKVK ಕ್ಯಾಂಪಸ್ಸಲ್ಲಿ ನಡೆಯುವಂತಹ ಬೃಹತ್ ಕೃಷಿ ಮೇಳಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಕೃಷಿ ಮೇಳಕ್ಕೆ ತಯಾರಿಯಾಗಿ ಹಲವಾರು ಏನು ಒಂದು ಮಳಿಗೆಗಳಿರುತ್ತೆ, ಎಲ್ಲವನ್ನು ಕೂಡ ಈಗ ರೆಡಿ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ನಾವು ಬಂದು ಇವತ್ತು ಶೂಟ್ ಮಾಡ್ತಾ ಇದ್ದೀವಿ. ಇನ್ನು ಈ ಒಂದು ಆರೋಗ್ಯ ಮೇಳದಲ್ಲಿ ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರು ಕೃಷಿ ಯೂನಿವರ್ಸಿಟಿಯಿಂದ ಈ ಒಂದು ಬೃಹತ್ ಕೃಷಿ ಮೇಳದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ರೈತರಿಗಾಗಿಯೇ ₹50ಗೆ ಮುದ್ದೆ ಊಟವನ್ನು, ಅಂದರೆ ರೈತರು ಅಂದರೆ ಮುದ್ದೆ ಊಟದಲ್ಲಿ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಮುದ್ದೆ ಊಟಕ್ಕಾಗಿ ಈ ಒಂದು ಬೃಹತ್ ಏನೊಂದು ಪೆಂಡಲ್ ಹಾಕಿದ್ದಾರೆ. ಇಲ್ಲಿ ಭೋಜನಾಲಯ ಅಂದರೆ ಫುಡ್ ಹಾಲ್ ಏನಿದೆ, ಸೊ ಒಂದು ಫುಡ್ ಹಾಲಲ್ಲಿ 50 ರೂಪಾಯಿಗೆ ರೈತರಿಗೆ ಊಟವನ್ನು ಕೊಡ್ತಾರೆ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಮಿಲೆಟ್ಸ್ ಅಂದರೆ ಏನು ನವಣೆಗಳು, ಸಣ್ಣ ದವಸ ಧಾನ್ಯಗಳು ಏನಿರುತ್ತೆ, ಸೊ ಆ ದವಸ ಧಾನ್ಯಗಳು ಈಗ ಅತ್ಯಂತ ಜನಪ್ರಿಯವಾಗಿದೆ. ಸೊ ಒಂದು ನವಣೆಗಳ ಒಂದು ಮೇಳವು ಸಹ ಈ ಒಂದು ಕೃಷಿ ಮೇಳದಲ್ಲಿ ನಡೀತದೆ. ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ಈ ಬಾರಿ ಆಕರ್ಷಣೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೃಹತ್ತಾದಂಥ ಒಂದು ಪೈನಾಪಲ್ ಹೂವಿನಿಂದ ಒಂದು ಪೈನಾಪಲ್ನ ಮಾಡಿದ್ದಾರೆ. ಹಾಗೆ ನೇಗಿಲು ಹೊತ್ತಂಥ ರೈತ ಇರ್ಬೋದು, ಹಾಗೆ ನಮ್ಮ ರಾಜ್ಯದ ಏನೊಂದು ಭೂಪಟ ಇದೆ, ಅರಿಶಿನ ಮತ್ತು ಕೆಂಪು ಬಣ್ಣದ ಏನೊಂದು ನಕಾಶೆ, ಕರ್ನಾಟಕ ರಾಜ್ಯದ ಒಂದು ನಕಾಶೆಯನ್ನು ನೀವಿಲ್ಲಿ ನೋಡ್ಬೋದು. ಈ ಬಾರಿ ಹೂಗಳಿಂದ ಈ ಒಂದು ಬೃಹತ್ ಕಲಾಕೃತಿಗಳನ್ನು ಮಾಡಿದ್ದಾರೆ. ಸೇವಂತಿಗೆ ಹೂವಿನಲ್ಲಿ ಹಸು, ಬಾವಿ, ಹಾಗೆ ಒಂದು ರೈತನ ಒಂದು ಮನೆಯನ್ನು ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಪಕ್ಕದಲ್ಲಿ ಹಸು ಇರ್ಬೋದು, ಮೀನು ಇರ್ಬೋದು, ಹಾಗೆ ಕುರಿ, ಕೋಳಿ, ಹೀಗೆ ಹಲವಾರು ಏನು ಹೈನುಗಾರಿಕೆಯಲ್ಲಿ ಪ್ರಮುಖ ಘಟ್ಟವನ್ನು ವಹಿಸ್ತಕ್ಕಂಥ ಮೇಕೆ, ಕೋಳಿ ಎಲ್ಲ ಸಹ ಕಲಾಕೃತಿಗಳನ್ನು ಮಾಡಿದ್ದಾರೆ. ಹಲವಾರು ರೀತಿಯ ಕಲಾಕೃತಿಗಳನ್ನು ಈ ಒಂದು ಕೃಷಿ ಮೇಳದಲ್ಲಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೃಹತ್ತಾದಂಥ ಒಂದು ಪೈನಾಪಲ್ ಇರ್ಬೋದು, ಎಲ್ಲವನ್ನೂ ಸಹ ಸಂಪೂರ್ಣವಾಗಿ ಹೂವಿನಿಂದ ಮಾಡ್ತಾ ಇದ್ದಾರೆ. ಹಸಿರು ಎಲೆಗಳನ್ನು ಉಪಯೋಗಿಸ್ಕೊಂಡು ಏನು ಒಂದು ಆನೆ ಇರ್ಬೋದು, ಹಾಗೆ ಜಿಂಕೆ ಇರ್ಬೋದು, ಹೀಗೆ ಹಲವಾರು ರೀತಿಯ ಕಲಾಕೃತಿಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಲಾಕೃತಿಗಳನ್ನು ಮಾಡಲು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಹೂವಿನಿಂದ ಕೂಡಿರ್ತಕ್ಕಂಥ ಒಂದು ಕಲಾಕೃತಿಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಕುಂಬಳಕಾಯಿ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಹಲವಾರು ರೀತಿಯ ತರಕಾರಿಗಳನ್ನು ಕಲಾಕೃತಿಗಳನ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಹೂವಿನ ಲೋಕವೇ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಾ ಬಗೆಯ ಕಲಾಕೃತಿಗಳನ್ನು ಸಂಪೂರ್ಣವಾಗಿ ಅಲಂಕಾರಿಕ ಹೂಗಳನ್ನು ಬಳಸಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಔಟ್ಲೆಟ್ ಏನಂದರೆ ಒಂದೊಂದು ಸಂಸ್ಥೆ ಒಂದು ಕಿಯೋಸ್ಕ್ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಒಂದು ಕಿಯೋಸ್ಕ್ಗಳಿಗಾಗಿ ಈ ಒಂದು ಬೃಹತ್ ಏನು ವೇದಿಕೆ ಮಾಡಿರ್ತಾರೆ. ಸೊ ಒಂದು ವೇದಿಕೆಯಲ್ಲಿ ಪ್ರತಿಯೊಂದು ವಿಭಾಗಕ್ಕೂ ಕೂಡ ಒಂದೊಂದು ಕಿಯೋಸ್ ಅಂದರೆ ಒಂದೊಂದು ಸಣ್ಣ ಅಂಗಡಿ ಮಳಿಗೆಗಳ ಥರ ಕೊಟ್ಟಿರ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೃಹತ್ತಾದಂತಹ ಏನೋ ಒಂದು ಈ ಒಂದು ಜಾಗದಲ್ಲಿ ಈ ರೀತಿ ಸಣ್ಣ ಸಣ್ಣ ಕಿಯೋಸ್ಗಳನ್ನ ಮಾಡಿದ್ದಾರೆ ಮಾಹಿತಿಯನ್ನು ನೀಡಲು. ಇನ್ನು ನೀವೇನಾದರೂ ಈ ಒಂದು ಕೃಷಿ ಮೇಳಕ್ಕೆ ಬಂದರೆ ಈ ರೀತಿ ನಡ್ಕೊಂಡು ಹಲವಾರು ಕಿಯೋಸ್ಗಳು ಏನಿರುತ್ತೆ ಆ ಒಂದು ಕಿಯೋಸ್ಗಳಿಗೆ ನೀವು ಭೇಟಿಯನ್ನು ಕೊಡಬೇಕಾಗುತ್ತೆ. ಭೇಟಿಯನ್ನು ಕೊಟ್ಟಂಥ ನಂತರ ಏನು ಈ ಒಂದು ರಸ್ತೆ ಎಂಡಾಗುತ್ತೆ ಅಂದರೆ ಈ ಒಂದು ರಸ್ತೆಯ ಬದಿಯಲ್ಲಿ ನಿಮಗೆ ಪ್ರಾತ್ಯಕ್ಷಿತೆ ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಪ್ರಾತ್ಯಕ್ಷಿತೆಗಳನ್ನು ನೀವಿಲ್ಲಿ ನೋಡಬಹುದು. ಸದ್ಯಕ್ಕೆ ನಾವೀಗ ಕೃಷಿ ಪ್ರಾತ್ಯಕ್ಷಿತೆ ಮಾಡಿರ್ತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಬಲಭಾಗಕ್ಕೆ ಸೂರ್ಯಕಾಂತಿ ಹೂವು ಬೆಳೆ ಏನಿದೆ, ಸೊ ಸೂರ್ಯಕಾಂತಿ ಬೆಳೆಯನ್ನು ಹಾಕಿದ್ದಾರೆ. ಹಾಗೆ ನಿಮಗೆಲ್ಲ ಗೊತ್ತಿರ್ಬೋದು ವೀಕ್ಷಕರೇ, ಅಂತರ ಬೆಳೆಯಾಗಿ ನಾವು ಚೆಂಡು ಹೂವನ್ನು ಕೂಡ ಬೆಳಿಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೋಯಾ ಅವರೆಯ ಒಂದು ಕೃಷಿ ಪ್ರಾತ್ಯಕ್ಷಿತೆಯನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಮುಂದೆ ಹೋಗೋಣ.
ನೀವು ಮುಂದೆ ಹೋದಂಥ ಸಂದರ್ಭದಲ್ಲಿ ತರಕಾರಿಗಳಲ್ಲಿ ಸೋಯಾ ಅವರೆಯ ಹಲವಾರು ಏನು ತಳಿಗಳನ್ನು ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ಬೆಳೆದಿದ್ದಾರೆ. ಅದೇ ರೀತಿ ನಮ್ಮ ಬಲಭಾಗಕ್ಕೆ ಸೂರ್ಯಕಾಂತಿ. ಸೂರ್ಯಕಾಂತಿ ಈಗ ಸದ್ಯಕ್ಕೆ ಆ ಕಡೆ ತಿರ್ಕೊಂಡಿದೆ. ಬನ್ನಿ, ಆ ಕಡೆಯಿಂದನೂ ಕೂಡ ನಾನು ತೋರಿಸ್ತೀನಿ. ಇನ್ನು ಅಂತರ ಬಾಳೆಯಾಗಿ ಬೆಳೆಯತಕ್ಕಂಥ ಚೆಂಡು ಹೂಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಹಾಗೆ ನನ್ನ ಏನೊಂದು ಎಡಭಾಗದಲ್ಲಿ ಸೋಯಾ ಅವರೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೋಯಾ ಅವರೆಯನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ವಿವಿಧ ರೀತಿಯ ತಳಿಗಳನ್ನು, ರೀತಿಯ ಅಲಂಕಾರಿಕ ಹೂಗಳನ್ನು ಸಹ ನೀವಿಲ್ಲಿ ನೋಡ್ಬೋದು ವೀಕ್ಷಕರೇ. ನೀವಿಲ್ಲಿ ನೋಡ್ತಾ ಇರ್ಬೋದು ಗ್ಲ್ಯಾಡಿಯೋಲಸ್ ಈ ಒಂದು ಹೂವಿನ ತರಹೇವಾರಿ ತಳಿಗಳನ್ನು ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ಬೆಳೆದಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹೂಗಳನ್ನು ನೋಡ್ತಾ ಇರ್ಬೋದು. ಅಲಂಕಾರಿಕ ಹೂಗಳನ್ನು ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ಬೆಳೆದಿದ್ದಾರೆ. ಎಲ್ಲ ಗೊತ್ತಿರ್ಬೋದು ವೀಕ್ಷಕರೇ, ಪಶು ಸಂಗೋಪನೆ ಮಾಡಬೇಕಾದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮೇವಿನ ಬೆಳೆಗಳು. ಮೇವಿನ ಬೆಳೆಗಳ ತಳಿಗಳನ್ನು ಸಹ ಈ ಒಂದು ಕೃಷಿ ಪ್ರಾತ್ಯಕ್ಷಿತಾ ಕೇಂದ್ರದಲ್ಲಿ ಬೆಳೆದಿದ್ದಾರೆ. ನೇಪಿಯರ್ ಹುಲ್ಲಿರ್ಬೋದು. ನೀವು ಸದ್ಯಕ್ಕೆ ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ನೇಪಿಯರ್ ತಳಿಯ ಹೈಬ್ರಿಡ್ ಹುಲ್ಲು. ಅದರ ಒಂದು ವೈಜ್ಞಾನಿಕ ಹೆಸರನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದೊಂದು ಬಹುವಾರ್ಷಿಕ ಬೆಳೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ನಮ್ಮ ಎಡಭಾಗಕ್ಕೆ ನಾವು ಅಲ್ಲಿ ಹೋದರೆ ಅಲ್ಲಿಯೂ ಸಹ ಜೇನು ಕೃಷಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿನ ನೀವು ನೋಡ್ಬೋದು. ಇನ್ನು ನೇಪಿಯರ್ ಹುಲ್ಲು ನೋಡಾದ್ಮೇಲೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಮುಳ್ಳಿಲ್ಲದಂಥ ಒಂದು ಕ್ಯಾಕ್ಟಸ್, ಅಂದರೆ ಏನು ನಾವು ಕ್ಯಾಕ್ಟಸ್ ಜಾತಿಯ ಈ ಒಂದು ಮೇವಿನ ಬೆಳೆ ನೋಡ್ತಾ ಇದ್ದೀರಾ, ಇದನ್ನು ಸಹ ಹಸುಗಳಿಗೆ ನಾವು ಕಟ್ ಮಾಡಿ ಹಾಕ್ಬೋದು. ಸೊ ಇದು ಕೂಡ ಮೇವಿನ ಬೆಳೆಯಲ್ಲಿ ಮುಳ್ಳು ರಹಿತವಾದಂಥ ಒಂದು ಪಾಪಸ್ಕಳ್ಳಿ ಅಂತಲೇ ಹೇಳ್ಬೋದು. ಇದು ಕೂಡ ಬಹುವಾರ್ಷಿಕ ಬೆಳೆಯಾಗಿರುತ್ತೆ. ಇನ್ನು ನಾ ಹಿಂದೆ ಹೇಳಿದ್ದೆ ನಿಮಗೆ ಸೂರ್ಯಕಾಂತಿ ಹೂವನ್ನು ತೋರಿಸ್ತೀನಿ ಅಂತಂದ್ಬಿಟ್ಟು. ಈ ಒಂದು ಸೂರ್ಯಕಾಂತಿ ತಳಿ ಏನಿದೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದರ ಒಂದು ತಳಿಯ ಹೆಸರು KBSH 78 ಅಂತಂದ್ಬಿಟ್ಟು. ಸೊ ಉತ್ತಮವಾದಂಥ ಒಂದು ಎಣ್ಣೆ ಅಂಶವನ್ನು ಹೊಂದಿದೆ. ಸೊ ಈ ಒಂದು ಸೂರ್ಯಕಾಂತಿ ತಳಿ ವೀಡರ್ಗಳ ಬಳಕೆಯನ್ನು ತೋರಿಸಲು ಒಂದು ಪ್ರಾತ್ಯಕ್ಷಿತೆಯನ್ನು ಇದು ಮಾಡಿದ್ದಾರೆ ಈ ಒಂದು ಕೃಷಿ ಮೇಳದಲ್ಲಿ. ಪಾರ್ಥೇನಿಯಮನ್ನು ಅಂದರೆ ಕಳೆಗಳನ್ನು ಯಾವ ರೀತಿ ನಾವು ನಿವಾರಿಸಬೇಕು ಅನ್ನೋದು ಕೂಡ ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ನೀವೆಲ್ಲ ಅನ್ಕೋಬೋದು ಏನಪ್ಪ ಇದು ಅಂತಂದ್ಬಿಟ್ಟು.
ನೀವೇ ಗೆಸ್ ಮಾಡಿ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದನ್ನು ನೀವು ಉಪಯೋಗಿಸಿರ್ತೀರ. ಸೊ ಆದರೂ ಕೂಡ ನಾನು ನಿಮಗೇನೆ ಇದು ಮಾಡಿರ್ತೀನಿ, ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೇಕು ಇದು ಏನು ಅಂತಂದ್ಬಿಟ್ಟು. ನನಗೆ ಗೊತ್ತು ಇಲ್ಲ ಅಂತಲ್ಲ. ಇನ್ನು ಇದೇ ಏನಿದೆ, ನಾವು ಹರಳೆಣ್ಣೆ ಏನು ಯೂಸ್ ಮಾಡ್ತೀವಿ, ಹರಳೆಣ್ಣೆಗೆ ಬೇಕಾದಂಥ ಹರಳುಗಳು. ಈ ಒಂದು ತಳಿಯ ಹೆಸರು ಬಂದ್ಬಿಟ್ಟು BCS1 ಅಂತಂದ್ಬಿಟ್ಟು. ಸೊ ಇನ್ನು ಇದನ್ನು ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರ್ಬೋದು, ಇದರಲ್ಲೂ ಕೂಡ ಎಣ್ಣೆ ಮಾಡ್ತಾರೆ, ಎಳ್ಳು. ಸೊ ಎಳ್ಳಿನ ಒಂದು ಗಿಡಗಳನ್ನು ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ತೋರಿಸಿದ್ದಾರೆ. ಇದನ್ನು ಸಹ ನಾವು ಹಿಂದೆ ತೋರಿಸಿದೆ ನಾನು. ನಾವು ಹುಚ್ಚೆಳ್ಳು ಅಂತ ಏನು ಹೇಳ್ತೀವಿ, ಹುಚ್ಚೆಳ್ಳುನ ಒಂದು ತಳಿ ಇದು. ಇನ್ನು ಹರಳಲ್ಲೇ ವಿವಿಧ ರೀತಿಯ ಒಂದು ತಳಿಗಳನ್ನು ಇಲ್ಲಿ ಪ್ರಾತ್ಯಕ್ಷಿತೆಯಲ್ಲಿ ತೋರಿಸಿದ್ದಾರೆ ವೀಕ್ಷಕರೇ. ಸೊ ನೀವು ಕೂಡ ಒಂದು ಕೃಷಿ ಮೇಳ ಸತತವಾಗಿ 4 ದಿನಗಳ ಕಾಲ ನಡೆಯುತ್ತೆ. ಸೊ ಈ ಒಂದು ಕೃಷಿ ಮೇಳಕ್ಕೆ ನೀವೆಲ್ಲ ಬಂದು ರೈತರೇ ಆಗ್ಬೋದು ಅಥವಾ ಸಾರ್ವಜನಿಕರೇ ಆಗ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ನೀವು ತಿಳ್ಕೊಬೋದು ವೀಕ್ಷಕರೇ. ಸೊ ಬೆಂಗಳೂರಿನ ನಂತರ ಮಂಡ್ಯ ಜಿಲ್ಲೆಯ ಹೊಸ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ಏನಿದೆ, ಆ ಒಂದು ಕೃಷಿ ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಈ ಬಾರಿ ಪ್ರಪ್ರಥಮ ಬಾರಿಗೆ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಹಿಂದೆ ಕೃಷಿ ವಿಜ್ಞಾನ ಕೇಂದ್ರವಾಗಿದ್ದಂಥ ಮಂಡ್ಯ ಈಗ ಸ್ವತಂತ್ರವಾದಂಥ ಒಂದು ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ಆಗಿದೆ. ಸೊ ಆ ಒಂದು ಕೃಷಿ ವಿಶ್ವವಿದ್ಯಾನಿಲಯದಲ್ಲೂ ಕೂಡ ಒಂದು ಕೃಷಿ ಮೇಳವನ್ನು ಈ ಒಂದು ತಿಂಗಳ ಕೊನೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಾಗಿಯನ್ನು ಪ್ರತಿಯೊಬ್ಬರು ನಾವು ಇಂದಿನ ದಿನಗಳಲ್ಲಿ ನಾವು ಬಳಸ್ತೀವಿ. ರಾಗಿಯಲ್ಲೂ ಕೂಡ ಹಲವಾರು ರೀತಿಯ ತಳಿಗಳಿವೆ. ರಾಗಿಯನ್ನು ತಿನ್ನೋದ್ರಿಂದ ನಮಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ರಾಗಿಯಲ್ಲಿ ಯಾವ ರೀತಿ ಒಂದು ಬೆಳೆಯನ್ನು ಬೆಳಿಬೇಕಾಗತ್ತೆ ಮತ್ತು ಆ ಒಂದು ಧಾನ್ಯದ ಅವಧಿ ಏನು ಅಂದರೆ ಎಷ್ಟು ಅವಧಿಯಲ್ಲಿ ಆ ಒಂದು ಬೆಳೆ ನಿಮ್ಮ ಕೈಗೆ ಸೇರುತ್ತೆ, ಯಾವೊಂದು ತಳಿ ಹಾಕಿದ್ರೆ ನಿಮಗೆ ಉತ್ತಮವಾದಂಥ ಲಾಭ ಸಿಗುತ್ತೆ. ಹಾಗೆ ನಿಮಗೆಲ್ಲ ಗೊತ್ತಿರ್ಬೋದು ವೀಕ್ಷಕರೇ, ಸಾಮೆಯಲ್ಲೂ ಕೂಡ ಹಲವಾರು ರೀತಿಯ ತಳಿಗಳಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ಪ್ರಾತ್ಯಕ್ಷಿತೆಗೋಸ್ಕರ ಅಂದರೆ ರೈತರಿಗೋಸ್ಕರ ಒಂದು ಪ್ರಾತ್ಯಕ್ಷಿತೆಯನ್ನು ತೋರಿಸಲು ಹಾಕಿರುವಂಥ ಸಾಮೆ ಬೆಳೆ. ಇನ್ನು ನೀವು ನವಣೆ ಎಲ್ಲ ನೋಡಿರ್ತೀರಲ್ವ ವೀಕ್ಷಕರೇ, ನವಣೆ ನೀವು ಅಂಗಡಿನಲ್ಲಿ ತೊಗೊಂಡು ನೋಡಿರ್ತೀರ. ಬಟ್ ಆ ನವಣೆ ಯಾವ ರೀತಿ ಬೆಳೆಯುತ್ತೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ನವಣೆಯ ಒಂದು ಕಾಳಿನ ಒಂದು ದಂಟನ್ನು ನೀವು ನೋಡ್ತಾ ಇರ್ಬೋದು. ನವಣೆ ಆದಮೇಲೆ ವೀಕ್ಷಕರೇ, ಊದಲು. ಊದಲು ಕೂಡ ಒಂದು 3ರಿಂದ 4 ತಿಂಗಳಲ್ಲಿ ಬರುವಂಥ ಒಂದು ಬೆಳೆಯಾಗಿರುತ್ತೆ. ಸೊ ಇದನ್ನು ಕೂಡ ಇಲ್ಲಿ ಪ್ರಾತ್ಯಕ್ಷಿತೆಯನ್ನು ತೋರಿಸಿದ್ದಾರೆ. ಊದಲಿನ ಒಂದು ದಂಟನ್ನು ನೀವು ನೋಡ್ಬೋದು. ಹೀಗೆ ಹಲವಾರು ರೀತಿಯ ಏನು ಒಂದು ಧಾನ್ಯಗಳು, ನಾವು ಬಳಸ್ತಕ್ಕಂಥ ಧಾನ್ಯಗಳು, ಸಣ್ಣ ಧಾನ್ಯಗಳು ನಾವು ನೋಡ್ಬೋದು. ಇನ್ನು ಕೋರಲೆ, ಕೋರಲೆ ಸಹ ಒಂದು 2.5 ತಿಂಗಳಿಂದ 3 ತಿಂಗಳಲ್ಲಿ ಬರ್ತಕ್ಕಂಥ ಬೆಳೆ. ಸೊ ಇದನ್ನು ಸಹ ನಿಮಗೆ ಇಲ್ಲಿ ಪ್ರಾತ್ಯಕ್ಷಿತೆಯನ್ನು ತೋರಿಸಿದ್ದಾರೆ ವೀಕ್ಷಕರೇ. ಇನ್ನು ಪ್ರತಿಯೊಂದು ಪ್ರಾತ್ಯಕ್ಷಿತೆಯನ್ನು ತೋರಿಸ್ಬೇಕಾದ್ರೆ ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರ್ಬೋದು, ಸುತ್ತಲೂ ಸಹ ಒಂದು ಚೆಂಡು ಹೂವಿನ ಒಂದು ಅಲಂಕಾರ ಕೂಡ ಮಾಡಿದ್ದಾರೆ. ಮತ್ತು ನಿಮ್ಮ ಹೆಸರು ಕೇಳಿರ್ಬೋದು ಬರಗು ಅಂತನ್ಬಿಟ್ಟು. ಆ ಬರಗಿನ ಬೆಳೆ ಯಾವ ರೀತಿ ಇರುತ್ತೆ, ಈ ಒಂದು ಬೆಳೆಯೂ ಸಹ ಒಂದು 2.5ರಿಂದ 3 ತಿಂಗಳಲ್ಲಿ ಬರುತ್ತೆ ವೀಕ್ಷಕರೇ. ಇದನ್ನು ಬರಗು ಅಂತ ಹೇಳ್ತಾರೆ. ಸೊ ಇದರ ಬಗ್ಗೆ ಕೂಡ ನೀವು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು ವೀಕ್ಷಕರೇ. ಇನ್ನು ಹಾರಕ, ಹಾರಕವು ಕೂಡ ಒಂದು 3.5 ತಿಂಗಳಿಂದ 4 ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಬೆಳೆ ಅಂತಲೇ ಹೇಳ್ಬೋದು. ಇದರ ಒಂದು ಪ್ರಾತ್ಯಕ್ಷಿತೆಯು ಕೂಡ ಕೃಷಿ ಮೇಳದಲ್ಲಿ ನಿಮಗಾಗಿ ಮಾಡಿದ್ದಾರೆ ವೀಕ್ಷಕರೇ. ನೀವೇನಾದರೂ ಈ ಗುರುವಾರದಿಂದ ಶುರುವಾಗುವಂಥ ಕೃಷಿ ಮೇಳದಲ್ಲಿ ಏನಾದರೂ ಬಂದರೆ ಖಂಡಿತ ನೀವು ಎಲ್ಲ ಮಾಹಿತಿಗಳನ್ನು ನೀವು ಪಡ್ಕೋಬೋದು. ಅದ್ರ ಜೊತೆಗೆ ಏನು ಬೆಂಗಳೂರಿನ ನಾಗರಿಕರಿಗೆ ಗೃಹೋಪಯೋಗಿ ವಸ್ತುಗಳೇ ಇರ್ಬೋದು, ಅಲಂಕಾರಿಕ ವಸ್ತುಗಳೇ ಇರ್ಬೋದು, ಎಲ್ಲದರ ಮಳಿಗೆ ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಏನು ನಾವು ಮಡಕೆಯನ್ನು ಬಳಸ್ತೀವಿ. ಮಡಕೆಯನ್ನು ಕೂಡ ವಿವಿಧ ರೀತಿಯಲ್ಲಿ ಈಗ ಕಾಲಕ್ಕೆ ತಕ್ಕಂತೆ ಏನು ಜನ ಬದಲಾಗ್ತಾರೆ ಅಂತ ಹೇಳ್ತಾರಲ್ವ, ಹಾಗೆ ಅಲಂಕಾರಿಕ ವಸ್ತುಗಳಾಗಿ ನಮ್ಮ ಮಡಕೆಯನ್ನು ಕೂಡ ಮಾಡಿದ್ದಾರೆ. ಹಾಗೆ ನಾವು ಮುಂದೆ ಹೋದಂಥ ಸಂದರ್ಭದಲ್ಲಿ.